ಉತ್ತರ ಕನ್ನಡ ಜಿಲ್ಲೆಯ ಬೆಟ್ಟ ಗುಡ್ಡಗಳ ಮೇಲೆ ಬೆಳೆಯುತ್ತಿರುವ ಮಳೆಗಾಲದಲ್ಲಿ ಬೆಳೆಯುವ ಬಿಕ್ಕೆ ಹಣ್ಣುಗಳ ವಿಡಿಯೋ ಇದು. ಇದು ಉತ್ತರ ಕನ್ನಡ ಶಿರಸಿ ತಾಲೂಕಿನ ಒಂದು ಹಳ್ಳಿಯ ವಿಡಿಯೋ. ಬಿಕ್ಕೆ ಹಣ್ಣು ಬೆಳೆಯುವ ಬೆಟ್ಟ ಗುಡ್ಡಗಳ ರಸ್ತೆಯಲ್ಲಿಯೇ ಈಗ ಹೋಗುತ್ತಿದ್ದೇನೆ. ಹೇಗೆ ಕಾಣುತ್ತದೆ ಅಂತ ನೋಡಿ. ನೋಡಿ, ಬೆಟ್ಟ ಗುಡ್ಡಗಳ ಮೇಲೆ ಬಿಕ್ಕೆ ಗಿಡಗಳು ಹೇಗೆ ಬೆಳೆದಿವೆ ಅಂತ ನೋಡಿ. ಆ ಕಡೆ ಕಾಣುತ್ತಿದೆ, 5 ಫೂಟ್ ಎತ್ತರ ಆಗುತ್ತದೆ. ಬಿಕ್ಕೆ ಹಣ್ಣು ಈಗ ಕಾಯಿ ತುಂಬಾ ಬಿಟ್ಟಿದೆ. ಮಳೆಗಾಲ ಹತ್ತಿರ ಬಂತು, ಈಗ ಕಾಯಿಗಳು ತುಂಬಾ ಬಲಿತಿವೆ. ಹಣ್ಣು ಆಗೋಕೆ ರೆಡಿಯಾಗಿ ನಿಂತಿವೆ. ಈಗ ಬೆಟ್ಟ ಗುಡ್ಡಗಳ ಒಳಗೆ ಹೋಗಿ ಬಿಕ್ಕೆ ಹಣ್ಣಿನ ಹತ್ತಿರ ಹೋಗಿ ನೋಡೋಣ. ಇದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಒಂದು ಹಳ್ಳಿಯ ಬೆಟ್ಟ ಗುಡ್ಡ. ನೋಡಿ, ಹೂ ಈ ತರ ಆಗುತ್ತದೆ. ಇದು ಬಿಕ್ಕೆ ಹಣ್ಣಿನ ಹೂವು. ಮೊದಲು ಈ ತರ ಹೂವು ಆಗುತ್ತದೆ, ಆಮೇಲೆ ಈ ತರ ಕಾಯಿಗಳು ಬಿಡುತ್ತವೆ. ಈ ವಿಡಿಯೋ ಮಾಡುತ್ತಿರುವುದು ಮೇ ತಿಂಗಳು. ಜೂನ್ ತಿಂಗಳು ಅಂದರೆ ಹಣ್ಣಾಗೋಕೆ ಶುರುವಾಗುತ್ತದೆ. ಜುಲೈ ತಿಂಗಳು ಅಂದರೆ ಹಣ್ಣಿನ ಸೀಸನ್, ಫುಲ್ ಹಣ್ಣಾಗುತ್ತದೆ, ತುಂಬ ಹಣ್ಣಾಗುತ್ತವೆ. ಫುಲ್ ಹಣ್ಣಾಗುತ್ತದೆ ಅಂದರೆ ತುಂಬ ತುಂಬ ಹಣ್ಣಾಗಿ ಗಿಡದ ಕೆಳಗಡೆ ಬಿದ್ದುಕೊಂಡಿರುತ್ತವೆ ಅಂತ. ಮಕ್ಕಳೆಲ್ಲ ಅಯ್ಯೋಕೆ ಹೋಗ್ತೀವಿ ನಾವೆಲ್ಲ. ಯಾರು ಈ ಬಿಕ್ಕಿ ಹಣ್ಣು ಅಂದರೆ ದೊಡ್ಡವರು ಚಿಕ್ಕವರು ಅಂತೇನಿಲ್ಲ, ಎಲ್ಲರಿಗೂ ಬಿಕ್ಕಿ ಹಣ್ಣು ತುಂಬ ಇಷ್ಟ. ನೋಡಿ, ಬಿಕ್ಕೆ ಹಣ್ಣಿನ ಗಿಡ ಈ ಥರ ಇರುತ್ತದೆ. ಬಿಕ್ಕೆ ಕಾಯಿಗಳು ಈ ಥರ ಇರುತ್ತವೆ. ಈ ಬಿಕ್ಕೆ ಹಣ್ಣಿನ ವಿಶೇಷ ಏನಂದರೆ, ಈ ಬಿಕ್ಕೆ ಹಣ್ಣು ಕಾಯಿ ಕೊಯ್ದಿಟ್ಟರೆ ಕಾಯಿ ಹಣ್ಣಾಗುವುದಿಲ್ಲ. ಮತ್ತು ಈ ಬಿಕ್ಕೆ ಹಣ್ಣು ಹಣ್ಣಾದರೂ ಕೂಡ ಕಲರ್ ಚೇಂಜ್ ಆಗುವುದಿಲ್ಲ. ಹಣ್ಣಿನ ಕಲರ್ ಕೂಡ ಹಸಿರಾಗಿಯೇ ಇರುತ್ತದೆ. ಈ ಬಿಕ್ಕೆ ಹಣ್ಣು ಹಣ್ಣಾದಾಗ ಹಣ್ಣಿನ ಕಲರ್ ಕಾಯಿಯಂತೆಯೇ ಇರುತ್ತದೆ. ಹಣ್ಣಿನ ಕಲರ್ ಮತ್ತು ಕಾಯಿಯ ಕಲರ್ ಹಸಿರಾಗಿಯೇ ಇರುತ್ತದೆ, ವ್ಯತ್ಯಾಸ ಇರುವುದಿಲ್ಲ. ಗಾಳಿ ಮಳೆಗೆ ಹಣ್ಣುಗಳು ಕೆಳಗಡೆ ಬಿದ್ದುಕೊಂಡು ಇರುತ್ತವೆ. ಅದನ್ನು ಆರಿಸಿ ತಂದು ತಿಂದರಾಯಿತು.
ನಾನು ಈ ಬಿಕ್ಕೆ ಹಣ್ಣು ಆದಾಗ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋವನ್ನು ಸ್ವಲ್ಪ ಪ್ಲೇ ಮಾಡಿ ತೋರಿಸ್ತೇನೆ ನೋಡಿ. ಆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಬಿಕ್ಕೆ ಹಣ್ಣು ಆದಾಗ ಹೇಗೆ ಕಾಣುತ್ತದೆ ಎಲ್ಲ ತೋರಿಸಿದ್ದೇನೆ.
ಎರಡು ಕೆಳಗಡೆ ಎರಡು ಹಣ್ಣು ಬಿದ್ದವ್ರು. ಒಂದು, ಎರಡು, ಮೂರು ಸಿಕ್ತು ನಮಗೆ. ಬೆಕ್ಕಿ ಗಿಡ ನೋಡ್ರು, ಬೆಕ್ಕಿ ಗಿಡ ನೋಡ್ರು, ಹಣ್ಣೆಲ್ಲ ಕೆಳಗಡೆ ಬೀಳ್ತಾವ್ರು ನೋಡ್ರು. ಒಂದು, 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 ಎರಡು, ಮೂರು, ನಾಲ್ಕು, ಐದು ಸುಮಾರು ಬಿದ್ದಾವು.
ನೋಡಿದ್ದೀರಲ್ಲ, ಬಿಕ್ಕೆ ಹಣ್ಣು ಬೀಳಬೇಕಾದ್ರೆ ಒಂದು ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋವನ್ನು ಸಣ್ಣದಾಗಿ ನೋಡಿಕೊಂಡು ಬಂದಿದ್ದೀರಲ್ಲ. ಈಗ ಮತ್ತೆ ನೀವು ಉತ್ತರ ಕನ್ನಡ ಜಿಲ್ಲೆಗೆ ಬಂದರೆ ಬಿಕ್ಕೆ ಹಣ್ಣು ತಿನ್ನೋದನ್ನು ಮರಿಬೇಡಿ. ನೀವು ಬೆಂಗಳೂರಿನವರೇನಾದರೂ ಈ ವಿಡಿಯೋ ನೋಡುತ್ತಿದ್ದರೆ ನೀವು ಉತ್ತರ ಕನ್ನಡ ಜಿಲ್ಲೆಗೆ ಬಂದು ಬಿಡಿ, ಬಿಕ್ಕೆ ಹಣ್ಣು ತಿಂದು ಬಿಡಿ, ರುಚಿ ನೋಡಿ ಬಿಡಿ. ಈ ಬಿಕ್ಕೆ ಹಣ್ಣುಗಳು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಹಾಗೂ ಸಿದ್ದಾಪುರ ತಾಲೂಕಿನಲ್ಲಿ ಬೇಕಾದಷ್ಟು ಬೆಳೆಯುತ್ತದೆ, ಸಿಕ್ಕಾಪಟ್ಟೆ ಬೆಳೆಯುತ್ತದೆ. ಗೊತ್ತಾಯ್ತಾ ಗೆಳೆಯರೇ? ನಮ್ಮೂರಿಗೆ ಬನ್ನಿ, ನಮ್ಮದು ಹಸಿರು ಜಿಲ್ಲೆ, ಆಮ್ಲಜನಕದ ತವರೂರು. ನೋಡಿ, ಇಲ್ಲಿ ಉತ್ತರ ಕನ್ನಡ ಹಳ್ಳಿಗಳಲ್ಲಿ ಈ ಥರ ಕಾಣುತ್ತದೆ. ಬಿಕ್ಕೆ ಗಿಡಗಳು ಸಣ್ಣ ಪುಟ್ಟ ಗುಡ್ಡಗಳ ಮೇಲೆ ಈ ಥರ ಬೆಳೆಯುತ್ತಾ ಇರುತ್ತವೆ. ಮತ್ತು ನವಿಲುಗಳು ತಿನ್ನೋಕೆ ಬರುತ್ತವೆ. ಬಿಕ್ಕೆ ಹಣ್ಣು ಮನುಷ್ಯರು ಹೋಗಿ ಆರಿಸುವ ಮೊದಲೇ ನವಿಲುಗಳು ತಿಂದು ಖಾಲಿ ಮಾಡುತ್ತವೆ. ಈ ಬಿಕ್ಕೆ ಹಣ್ಣಿನ ಸೀಸನ್ ಜುಲೈ ತಿಂಗಳ. ಉತ್ತರ ಕನ್ನಡ ಜಿಲ್ಲೆಗೆ ಪ್ರವಾಸಕ್ಕೆ ಬಂದಿರುವಿರಾದರೆ ಈ ಬಿಕ್ಕೆ ಹಣ್ಣನ್ನು ತಿನ್ನಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. Veshadhari ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾ ಹೇಳೋಕ್ಕೆ ಇಷ್ಟಪಡ್ತೇನೆ. ಟಾಟಾ ಬಾಯ್.